ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ ಅನ್ಯಾಯ ಮಾಡುವ ಅಧಿಕಾರಿಗಳಿಗೆ ಅನ್ಯಾಯ.
ಮೊದಲು ಏನಪ್ಪಾ ಅಂದ್ರೆ ಹುಟ್ಟುಪೂರ್ವಕ ಹೃತ್ಪೂರ್ವಕವಾದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಬಂಧುಗಳೇ. ಬಂಧುಗಳೇ, ಇವತ್ತು ಈ ಒಂದು ಇಪ್ಪತ್ತೆಂಟನೇ ಹೋರಾಟ ತಳವಾರ ಜಾತಿ ಪರಿಶಿಷ್ಟ ಪಂಗಡ ಎಸ್ ಟಿ ಪ್ರಮಾಣ ಪತ್ರ ವಿತರಿಸುವ ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯ ಆದೇಶ ನೀಡಿದರೂ ಕೂಡ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನ್ ಹೇಳ್ತಾರ, ನೀವು ಕೆಳಗಿನ ಚಂಬರ್ಕ್ ಹೋರಿ ಮೇಲ್ ಬರ್ತಂತ ಹೇಳ್ತಾರ, ಮ್ಯಾಗಿನ ಚಂಬರ್ಕ್ ಹೋದ್ರೆ ಏನದ ಹದಿನೇಳನೇ ಚಂಬರ್ ಬರ್ತಾ ಅಂತ ಹೇಳ್ತಾರ. ಬಂಧುಗಳೇ, ಇವತ್ತು ನಾವ್ ಇವತ್ತು ತಳವಾರ ಸಮಾಜದವ್ರು ಏನಪ್ಪಾ ಅಂತಂದ್ರೆ ಏನ್ ಗಮನಿಸ್ಬೇಕಾಗ್ಯದಪ್ಪ ಅಂತಂದ್ರ, ಗೆಜೆಟ್ ನೋಟಿಫಿಕೇಶನ್ ಆದರೂ ಕೂಡ.
ಕಲಬುರಗಿ ಜಿಲ್ಲೆ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ವತಿಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ತಳವಾ ತಳವಾರಿಗೆ ಆಗ್ತಿರುವಂಥ ಅನ್ಯಾಯದ ಬಗ್ಗೆ ಅವ್ರಿಗೆ ಏನಾಗ್ತಾ ಇದೆ ಅಂತಂದರೆ, ಈಗ ಆಲ್ರೆಡಿ ಎಲ್ಲರಿಗೂ ತಳವಾರ ಸಮುದಾಯದವರಿಗೆ ನಾವು ಅನೇಕ ವರ್ಷಗಳಿಂದ ತಳವಾರ ಅಂತೇಳಿ ನಾವು ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಅದನ್ನು ಮುಂಚೆ ಕೆಟಗರಿ ಒಂದೊಳಗೆ, ಪ್ರವರ್ಗ ಒಂದರೊಳಗೆ ಅದನ್ನು ಕೊಡ್ತಾಯಿದ್ರು ಕಾಸ್ಟ್ ಸರ್ಟಿಫಿಕೇಟ್. ಇವಾಗ ಸರ್ಕಾರ, ಕೇಂದ್ರ ಸರ್ಕಾರದಲ್ಲೂ ಕೂಡ ಅದನ್ನೆಲ್ಲ ಮನವರಿಕೆ ಮಾಡಿಕೊಂಡು, ಓಕೆ ನೀವು ತಳವಾರೆಲ್ಲ ಎಸ್ ಟಿ ಇದ್ದೀರಾ ಅಂಥೇಳಿ ಎಲ್ರಿಗೂ ಎಸ್ ಟಿ ಸರ್ಟಿಫಿಕೇಟ್ ನೀಡ್ತಾ ಇದ್ದಾರೆ. ಆದರೆ ನಮ್ಮ ನಮ್ಮ ಕರ್ನಾಟಕದಲ್ಲಿರುವಂಥ ಜಿಲ್ಲಾಧಿಕಾರಿಗಳು, ಕರ್ನಾಟಕದಲ್ಲಿರುವಂಥ ಇಲ್ಲಿ ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ತಳವಾರಲ್ಲ ನೀವು ಎಸ್ ಟಿ ಅಲ್ಲ, ತಳವಾರ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಯಾರು, ನೀವ್ಯಾರು ಹೇಳ್ತಾ ಇರೋರು? ತಳವಾರ ಎಸ್ ಟಿ ಅಲ್ಲ ಅಂತ ಹೇಳೋರು ನೀವ್ಯಾರು? ಬೇರೆ ಬೇರೆ ಜಾತಿಯವರು ಇಲ್ಲ ನಾವು ತಳವಾರ ಅಂತ ತಗೊಳ್ತಿದ್ರಂದ್ರೆ ಅವ್ರಿಗೆ ಕೊಡಬೇಡ್ರಿ ನೀವು. ನಿಜವಾದ ತಳವಾರರು, ನಾವು ನಿಜವಾದ ತಳವಾರರಿಗೆ ನೀವು ಸರ್ಟಿಫಿಕೇಟ್ ಕೊಡಲೇಬೇಕಾಗ್ತದೆ. ಕೇಂದ್ರ ಸರ್ಕಾರದ ಆದೇಶವನ್ನು ನೀವು ಅದನ್ನು ಯಾವುದನ್ನು ಅದು ಕಡೆಗಣಿಸ್ತೀರಿ, ರಾಜ್ಯ ಸರ್ಕಾರದ ಆದೇಶವನ್ನು ಕಡೆಗಣಿಸ್ತೀರಿ ಅಂತಂದ್ರೆ ಇದನ್ನು ನಿಮ್ಮ ಹಿಂದೆ ಬೇರೆ ಯಾವುದೋ ನಿಮ್ಗೆ ರಾಜಕೀಯ ಶಕ್ತಿಗಳು ನಿಮ್ಮ ಹಿಂದೆ ಅದಾವ ಅಂತೇಳಿ ಗೊತ್ತಾಗ್ತದೆ. ಇದು ಕೊನೆಯದಾಗಿ ಹೇಳ್ತಾ ಇದ್ದೀವಿ, ಸರಿಯಾಗಿ ನಮ್ಮ ತಳವಾರ ಸಮಾಜದ ಸರ್ವರಿಗೂ ಈ ಒಂದು ಸರ್ಟಿಫಿಕೇಟ್ಗಳನ್ನು ಕೊಟ್ಟರೆ ಸರಿ ಅದ, ಕೊಡದೆ ಹೋದರೆ ನಿಮಗೆ ತಕ್ಕ ಶಾಸ್ತಿಯನ್ನು ನೀವು ಯಾರು ಬೇರೆ ಒಂದು ಯಾರೋ ಒಬ್ಬರು, ನಾನು ಈಗೊಂದು ವಿಚಾರವನ್ನು ಹೇಳ್ತೀನಿ, ಕಲಬುರಗಿಯಲ್ಲಿ ಇಲ್ಲ ಅವರು ತಳವಾರ ಇವರು ಒಬ್ಬರು ಸರ್ಟಿಫಿಕೇಟ್ ಇಲ್ಲ ಅವ್ರಿಗೆ ಕೊಡಬಾಡ್ರಿ ಅಂತ ಹೇಳಿ ಕೃಷಿ ಇಲಾಖೆಗೆ ಯಾರೋ ಒಬ್ಬರು ಮನವಿ ಕೊಟ್ರೆ ಅದನ್ನು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳೋದು ಅಧಿಕಾರಿ ನಿನ್ನ ಕೆಲಸ. ಅವ್ರು ಕೊಟ್ಟಿದ್ದು ಕರೆಕ್ಟ್ ಅದೋ ತಪ್ಪದೋ, ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡಬೇಕು, ಅದರಲ್ಲಿರುವ ಈ ಕೃಷಿ ಇಲಾಖೆಯಲ್ಲಿ ಬರುವಂಥ ಒಂದು ಎಲ್ಲ ಸೌಲಭ್ಯಗಳನ್ನ ಅವ್ರಿಗೆ ಕೊಡಬೇಕೋ ಕೊಡಬಾರ್ದು ಅಂತ ಹೇಳಿ ನೀನು ಸರ್ಕಾರದ ಆದೇಶಗಳನ್ನು ಕೇಳಿ ನೀನು ನಿರ್ಧಾರ ಮಾಡಬೇಕು. ಅದನ್ನು ಯಾವ ಒಬ್ಬ ಸರ್ಟಿಫಿಕೇಟ್ ಕೊಡ್ತಾನ, ಇವ್ರು ತಳವಾರಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತಾನಂದ್ರೆ ನೀನು ಯಾವ ಸರ್ಟಿಫಿಕೇಟ್ ಯಾವ ಎಲ್ಲ ತಳವಾರುಗಳಿಗೆ ಕೊಡಲ್ಲ ಅಂತ ಹೇಳಕ್ಕೆ ನೀನು ಯಾರು ಅದನ್ನು ಹೇಳಕ್ಕ? ಇದು ಕೊನೆಯದಾಗಿ ತಳವಾರ ಮಹಾಸಭಾದಿಂದ ಇದು ಕೊನೆಯ ವಾರ್ನಿಂಗನ್ನು ಮಾಡ್ತಾ ಇದ್ದೀವಿ. ಇದನ್ನೇ ಅಧಿಕಾರಿಗಳು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಇದು ಹೋರಾಟ ಕಂಪ್ಲೀಟ್ ಕಲಬುರಗಿ ಬಂದ್ ಮಾಡಿ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಗಿರೀಶ್ ತುಮ್ಗಿ, ಜೇವರ್ಗಿ ತಾಲೂಕು ಅಧ್ಯಕ್ಷ.
ಇದ್ರ ಸಂಬಂಧಪಟ್ಟಂಗೆ ಉಸ್ತುವಾರಿ ಸಚಿವರು ಗಮನಕ್ಕೆ ತಂದಿರ ತಾವು?
ಹಾಂ ಸರ್, ಬಂದಿದೆ.
ಏನು ಹೇಳಿದ್ರು ಅವರು?
ಅವ್ರು ಹೇಳಿದ್ದಾರೆ ಈಗ ಆಲ್ರೆಡಿ ಎಲ್ಲ ನಿಮ್ದೆಲ್ಲ ಕರೆಕ್ಟ್ ಆಗಿದೆ, ನಿಜವಾದ ತಳವಾರ ಮಾತ್ರ ತಗೊಳ್ಳಿ, ಬೇರೆಯವ್ರು ತಗೊಳ್ತಾ ಇದ್ರೆ ಅದನ್ನು ಅವರು ಕ್ಲಾರಿಫಿಕೇಶನ್ ಮಾಡಿ ಕೊಡ್ರಿ ಅಂತ ಹೇಳಿ ಅಧಿಕಾರಿಗಳಿಗೆ ಎಲ್ಲರನಿಗೆ ಅವರಿಗೆ ಮ ಅವರಿಗೆ ಆಲ್ರೆಡಿ ಹೇಳಿದ್ದಾರೆ.
ಇದರಿಂದ ನೌಕರ.
ಸರ್, ಏನೆಲ್ಲ ತೊಂದರೆಗಳು ಅನುಭವಿಸ್ತಿದ್ದಾರೆ?
ಸಿಂಧುತ್ವ ನಮ್ಮ ಮುಖ್ಯವಾಗಿ ನಮ್ಮ ತಳವಾರ ಸಮಾಜದವರಿಗೆ, ಏ ಬೇರೆ ಸಮುದಾಯಗಳಿಗೆ ಎಸ್ ಟಿ ಆದ ಮರುಕ್ಷಣವೇ ಅವ್ರಿಗೆಲ್ರಿಗೂ ಸಿಂಧುತ್ವ ಕೊಟ್ಟು ಸರ್ಕಾರಿ ನೌಕರಿಯಲ್ಲಿ ಅವ್ರಿಗೆ ಅಪ್ಗ್ರೇಡ್ ಮಾಡಿದ್ದಾರೆ, ಹೌದಾ? ಆದರೆ ಈಗ ಯಾರಿಗೂ ಅವರಿಗೆ ತಳವಾರ ಸಮ ತಳವಾರರಿಗೆ ಇಲ್ಲ, ನಿಮ್ಮದು ಯಾವುದೂ ಬಂದೇ ಇಲ್ಲ, ನಿಮ್ಗೆ ಯಾವುದೂ ನೋಟಿಫಿಕೇಶನ್ ಆಗಿಲ್ಲ ಅಂತ ಸಿಂಧುತ್ವ ಮಾಡ್ತಾ ಇಲ್ಲ. ಸಿಂಧುತ್ವ ತಡೆಯೋರು ನೀವ್ಯಾರು? ಸರ್ಕಾರ ಆದೇಶ ಏನಿದೆ ಅದನ್ನು ಪಾಲಿಸಬೇಕು ಹೊರತಾಗಿ ಅಧಿಕಾರಿಗಳಿಗೆ ನಿಮ್ಗೆ ಅದನ್ನು ಬರಲ್ಲ ಇದನ್ನು ಬರಲ್ಲ ಅಂತೇಳಿ ಹೈಯರ್ ಅಧಿಕಾರಿಗಳಿರ್ತಾರೆ, ಅವ್ರ ಹತ್ರ ಕೆಲಸ ಮಾಡೋರು ಏನೂ ಕೇಳೋಕ್ಕಾಗಲ್ಲ ಅಂತಂದ್ರೆ ಸಂಘಟನೆಯವ್ರು ಬಂದು ಹೇಳ್ತಾರೆ. ಇದು ಕೊನೆಯದಾಗಿ ವಾರ್ನಿಂಗ್ ಮಾಡ್ತಾ ಇದ್ದೀವಿ, ಸಿಂಧುತ್ವ ಆದಷ್ಟು ಬೇಗ ನೀಡಬೇಕು. ನಮ್ಮ ತಳವಾರ ಸಮುದಾಯ ನೀವು ಏನು ಚೆಕ್ ಮಾಡ್ತೀರಿ ಚೆಕ್ ಮಾಡಿರಿ, ಅವ್ರ ಅವರೆಲ್ಲ ಜಾತಿ ಪ್ರಮಾಣಗಳನ್ನು ಪತ್ರಗಳನ್ನು ಚೆಕ್ ಮಾಡಿರಿ, ಅವ್ರ ತಂದೆಯವ್ರು ಚೆಕ್ ಮಾಡಿರಿ, ಏನು ಚೆಕ್ ಮಾಡ್ತೀರಿ ಮಾಡಿರಿ. ಆದ್ರೆ ನಿಜವಾದ ತಳವಾರರಿಗೆ ನೀವು ಸಿಂಧುತ್ವ ಕೊಡಲೇಬೇಕಂತ ಹೇಳಿ ನಾವು ತಳವಾರ ಮಹಾಸಭಾದವರು ರಿಕ್ವೆ ಒತ್ತಾಯನ ಮಾಡ್ತಾ ಇದ್ದೀವಿ. ಮತ್ತು ಇದು ಕೊನೆಯದಾಗಿ ವಾರ್ನಿಂಗ್ ಅಂತ ಹೇಳ್ತಾ ಇದ್ದೀವಿ. ಇದು ಮಾಡದೇ ಇದ್ರೆ ಇದು ಉಗ್ರವಾದ ಹೋರಾಟಕ್ಕೆ ತೆರಳುತ್ತದೆ ಅಂತ ಹೇಳ್ತಾ ಇದ್ದೀವಿ. ನನ್ನ ಹೆಸರು ಗಿರೀಶ್ ತುಂಬಿಗೆ ಅಂತೇಳಿ, ಜೇವರ್ಗಿ ತಾಲೂಕಾ ಅಧ್ಯಕ್ಷ. ನಮಸ್ಕಾರ.